Veega News Kannada ಚಾನಲ್ಗೆ ಸ್ವಾಗತ. ನಾನು ಶಶಿ ಪ್ರಕಾಶ್. ಇವತ್ತು ನಾವು ಅಸೆಟ್ಸ್ ಮಾರ್ಕ್ ಅಪಾರ್ಟ್ಮೆಂಟಲ್ಲಿ ಇದ್ದೇವೆ. ನಿಮಗೆ ಆಗಲೇ ಹೇಳ್ದಾಗೆ ಇಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಸತತ 5 ವರ್ಷಗಳಿಂದ 6 ವರ್ಷಗಳಿಂದ ಆಚರಣೆ ಮಾಡ್ಕೊಂಡು ಬಂದಿದ್ದಾರೆ. ಇವತ್ತು ಅಂದರೆ ನವೆಂಬರ್ 23, 24 2 ದಿನ ಕಲ್ಚರಲ್ ಪ್ರೋಗ್ರಾಮ್ ಅಂದರೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ಕೊಂಡು ಬಂದಿದ್ದಾರೆ. ನೋಡೋಣ, ಇಲ್ಲಿ ನೋಡ್ತಿರ್ಬೋದು ಸ್ನೇಹಿತರೆ, ಮಾರ್ಕ್ ಕನ್ನಡ ರಾಜ್ಯೋತ್ಸವ 2024 ಮೇನ್ ಸ್ಪಾನ್ಸರ್ಸ್ ಆಗಿ ಮಹಾನ್ ರಿಯಾಲಿಟೀಸ್ ಅವರು ಇದ್ದಾರೆ. ಹಾಗೂ ಪ್ಲಾಟಿನಮ್ ಸ್ಪಾನ್ಸರ್ಸ್ ಆಗಿ Shrikrishna interiors and construction, gold sponsors ಆಗಿ ಅಸೆಟ್ಸ್ ಹಾಗೂ ಆರ್ಗ್ಯಾನಿಕ್ ಮಂಡ್ಯ, ಹಾಗೂ ಸಿಲ್ವರ್ ಸ್ಪಾನ್ಸರರ್ಸ್ ಆಗಿ ಭಾವ ಅರ್ತ್ ನಮ್ಮೊಟ್ಟಿಗೆ ಕೈ ಜೋಡಿಸಿದ್ದಾರೆ. ನೋಡೋಣ ಯಾವ ರೀತಿ ಆಚರಣೆ ಮಾಡ್ತಾ ಇದ್ದಾರೆ ಅಂತ. ಬನ್ನಿ ನೋಡೋಣ. ನೋಡ್ತಾ ಇರ್ಬೋದು, ಮುಂದೆ ಸ್ವಾಗತಕ್ಕೋಸ್ಕರ ಎಷ್ಟು ಚೆನ್ನಾಗಿ ಒಂದು ಬಿಲ್ಲನ್ನು ಒಂದು ಮಾಡಿದ್ದಾರೆ. ಏನಂತ ಇದಕ್ಕೆ? ಹಾಗೆ ಬನ್ನಿ, ನೋಡ್ತಾ ಇರ್ಬೋದು ಈ ದೀಪಗಳಿಂದ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ನೋಡ್ಬೋದು. ಹಾಗೆ ನಮ್ಮ ಜೊತೆಗೆ ಬಹಳಷ್ಟು ಜನ ಇಲ್ಲಿ ಸ್ಟಾಲ್ಸ್ ಕೂಡ ಬಂದಿದ್ದಾರೆ. ನೋಡ್ಬೋದು, ನಮ್ಮ ಬಲಗಡೆಯಲ್ಲಿ ನಮಗೆ ಸ್ಟಾಲ್ಸ್ ಹಾಕೊಂಡು ಎಷ್ಟೋ ಜನ ಇದ್ದಾರೆ. KR Puram GRT jewellers ಕಡೆಯಿಂದ ಇಲ್ಲಿ ಸ್ಟಾಲ್ ಹಾಕಿದ್ದಾರೆ. ಸಾಕಷ್ಟು ಒಂದು ಇಲ್ಲಿ GRT jewellers 1964 ಇದೆ. ಇಲ್ಲಿ ಸ್ವಲ್ಪ ಬಟ್ಟೆಗಳಿದೆ ಹಾಗೂ ಸ್ವಲ್ಪ ಜ್ಯುವೆಲ್ಸ್ ಇದೆ ಸ್ವಲ್ಪ. ಹಾಗೆ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಆಯೋಜನೆಗೊಂಡಿದೆ. ಇವಾಗ ಇದರಲ್ಲಿ ಮುಖ್ಯ ಆಯೋಜಕರಾದಂತಹ ಯಶ್ ಅವರಿದ್ದಾರೆ, ಹಾಗೂ ಅನಿಲ್ ಅವರಿದ್ದಾರೆ, ಹಾಗೂ ಸುಧೀರ್ ಅವರಿದ್ದಾರೆ. ಬನ್ನಿ ಮಾತಾಡ್ಸೋಣ, ಯಾವ ರೀತಿ ತಯಾರಿ ಮಾಡ್ತಾರೆ, ಯಾವ ರೀತಿ ನಡೆಸ್ತಾ ಇದ್ದಾರೆ ಪ್ರೋಗ್ರಾಮ್ ಅಂತ. ಸರ್ ನಮಸ್ಕಾರ.
ನಮಸ್ತೆ ಶಶಿ ಅವರೇ, ಹೇಳಿ.
ಸರ್ ತಮ್ಮ ಹೆಸರು?
ನನ್ನ ಹೆಸರು ಯಶವಂತ್ ಅಂತ.
ಸರ್, ಇದು ಕನ್ನಡ ರಾಜ್ಯೋತ್ಸವ 2024, ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಗಳನ್ನ ಹಂಚ್ಕೋಬೋದಾ ನಮ್ಮ?
ಯಾ, ಖಂಡಿತ. ಈಗ ನಾವು ಇಲ್ಲಿ ಅಸೆಟ್ಸ್ ಮಾರ್ಕಲ್ಲಿ ನಾವು ಕನ್ನಡ ಫ್ಯಾಮಿಲಿಯವರೆಲ್ಲ ಸೇರಿಬಿಟ್ಟು ಇದನ್ನ ಒಂದು 3ರಿಂದ 4 ವರ್ಷದಿಂದ ನಡ್ಸ್ಕೊ ಬರ್ತಾ ಇದ್ದೀವಿ. ಸೊ ಒಂದು ಖುಷಿ ವಿಚಾರ ಏನು ಅಂತ ಹೇಳಿದರೆ, ವರ್ಷದಿಂದ ವರ್ಷಕ್ಕೆ ನಾವು ಇದನ್ನ ಇನ್ಕ್ರೀಸ್ ಮಾಡ್ಕೊ ಬರ್ತಾ ಇದ್ದೀವಿ. ನಮ್ಮ ಕನ್ನಡದವ್ರು ತುಂಬ ಜಾಸ್ತಿ ಜಾಯ್ನ್ ಆಗ್ತಾ ಇದ್ದಾರೆ, ವಾಲಂಟಿಯರ್ಸ್ಗಳು ಜಾಸ್ತಿ ಆಗ್ತಾ ಇದ್ದಾರೆ. ನಾವು ಆದಷ್ಟು ಈವೆಂಟ್ಸ್ಗಳನ್ನ ಇನ್ನೂ ಗ್ರ್ಯಾಂಡಾಗಿ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಸೊ ಇದು we are improvising every year and ಇದ್ರ ಬಗ್ಗೆ ತುಂಬ ನಮಗೆ ಹೆಮ್ಮೆ ಇದೆ ಮತ್ತು ಆಸಕ್ತಿ ಇದೆ. ಆ್ಯಂಡ್ ಇದ್ರ ಮುಖಾಂತರ ನಾವೇನು ಹೇಳೋದು ಅಂತ ಹೇಳಿದ್ರೆ, ಈ ರೆಸಿಡೆಂಟ್ಸ್ ಯಾರಿದ್ದೀರಾ ಫೇಸ್ 1 ಮತ್ತು ಫೇಸ್ 2 ಮತ್ತು ಹೊಸ ಫೇಸ್ 3ಯಲ್ಲಿ ಬನ್ನಿ, ನಮ್ಮ ಜೊತೆ ಕೈ ಜೋಡಿಸಿ. ಮುಂದಿನ ವರ್ಷ ನಾವು ಆದಷ್ಟು ಇನ್ನೂ ಕೂಡ ಇಂಪ್ರೂವೈಸ್ ಮಾಡಿಕೊಂಡು ಇನ್ನೂ ಚೆನ್ನಾಗಿ ಮಾಡೋದಕ್ಕೆ ಟ್ರೈ ಮಾಡೋಣ.
ಧನ್ಯವಾದಗಳು ಯಶವಂತ್ ಅವರೇ. ನಮಸ್ಕಾರ, ತಮ್ಮ ಹೆಸರು?
ಅನಿಲ್. ಹೇಳಿ.
ಅನಿಲ್ ಅವರೇ, ಇಲ್ಲಿ ನೀವು ಸಾಕಷ್ಟು ಕ್ರಿಕೆಟ್ ಟೂರ್ನಮೆಂಟು ಅಥವಾ ಬ್ಯಾಡ್ಮಿಂಟನ್ ಟೂರ್ನಮೆಂಟ್ ಎಲ್ಲ ಆಯೋಜನೆ ಮಾಡಿದ್ರಿ ಅಂತ ಕೇಳ್ಪಟ್ಟೆ. ಹೇಗಿತ್ತು ಅದು ಆಯೋಜನೆ ಮಾಡಿದ್ದೆಲ್ಲ?
ತುಂಬ ಚೆನ್ನಾಗಿ ಆಯೋಜನೆ ಆಗಿತ್ತು, ತುಂಬ ಪ್ಲೇಯರ್ಸ್ ಎಲ್ಲ ಬಂದಿದ್ದರು. ಬೆಳಿಗ್ಗೆನೇ ಆಟ ಶುರು ಆಗಿತ್ತು. ಸೊ ಎಲ್ಲ ಚೆನ್ನಾಗಿ ಆಟ ಆಡಿ
ವಿನ್ನರ್ಸು ಎಲ್ಲ?
ವಿನ್ನರ್ಸಿಗೆಲ್ಲ ತುಂಬ ಖುಷಿಯಾಗಿದೆ. ಇವಾಗ ಇದು ಇದು ಏನು ಪ್ರೈಸ್ ಕೊಡ್ತಾ ಇದ್ದಾರೆ ಇವಾಗ.
ಓಕೆ. ಓಕೆ, ಮಕ್ಕಳಿಗಾಗಿ ಒಂದಷ್ಟು ಆಟಗಳನ್ನು ಆಡಿಸಿದ್ರಿ, ಹೇಗಿತ್ತು ಅದರ ಅನುಭವ ಹೇಗಿತ್ತು?
ಅದು ತುಂಬ ಚೆನ್ನಾಗಿತ್ತು. ಮಕ್ಕಳಿಗೆ ಎಲ್ಲ ಇದು ಲಗೋರಿ ಅಂತ ಆಡಿಸಿದ್ವಿ, ಗೋಲಿ ಆಡಿಸಿದ್ವಿ, ಮತ್ತು ಬೇರೆ ಎಲ್ಲ ಆಟ ಆಡಿಸಿದ್ವಿ, ನಾವು ಆಟ ಆಡಿದ್ವಿ. ಮತ್ತು ಗಿರ್ಗಿಟ್ ಅಂತಂದರೆ ಬುಗುರಿ ಅಂತಾರಲ್ಲ, ಅದು ಆಡಿಸಿದ್ವಿ. ಚೆನ್ನಾಗಿತ್ತು ಅದು.
Thank you so much Anil ಅವರೇ.